Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗಿನ ಜೊತೆ ಬಂದಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಫಸ್ಟಿಗೆ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಮನೇಲಿ ಪಾಲಕ್ ಸೊಪ್ಪಿತ್ತು. ಸೊ ಅದ್ರ ಜೊತೆಗೆ ನಾನು ಬೇಳೆ ಎಲ್ಲ ಹಾಕಿ ಬೇಳೆ palak dal ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಒಂದು ಕಡೆ ಪಾಲಕ್ಕೆಲ್ಲ ತೊಳೆದ್ಬಿಟ್ಟು ಈ ರೀತಿ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಹಾಗೆ ಇನ್ನೊಂದು ಕಡೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದನ್ನು ನಾನು ಬಿಡಿಸಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲದನ್ನು ರೆಡಿ ಮಾಡಿಕೊಂಡು ಈಗ ಬೇಳೆನ ತೊಳ್ಕೊಬೇಕು. ಸೊ ಒಂದು ಸಣ್ಣ ಕಪ್ಪಾಗುವಷ್ಟು ಬೇಳೆನ ತೊಗೊಂಡಿದ್ದೀನಿ. ಒಂದು ನೂ ಫಿಫ್ಟಿ ಗ್ರಾಮ್ಸ್ ಆಗುವಷ್ಟು ತೊಗೊಂಡಿದ್ದೀನಿ. ನೂರು ಗ್ರಾಮ್ ಅಂತಲೇ ಅಂದ್ಕೊಳ್ಳಿ, ಏಕೆಂದರೆ ಬೇಳೆ ಜಾಸ್ತಿ ಹಾಕೋದ್ರಿಂದ ಸೊ ಬೇಳೆ ದಾಲ್ ತುಂಬ ಚೆನ್ನಾಗಾಗುತ್ತೆ. ಸೊ ಇವಾಗ ಬೇಳೆ ಎಲ್ಲ ವಾಶ್ ಮಾಡಿಕೊಂಡು ಇವಾಗ ಅದಕ್ಕೇ ಪಾಲಕ್ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಒಂದು ಎರಡು ಮೂರು ವಿಷಲ್, ಒಂದು ಮೂರು ನಾಲ್ಕು ವಿಷಲ್ ಹಾಕಿಸ್ಕೊಂಡ್ರು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ಇದಕ್ಕೆ ಯಾವುದೇ ಖಾರದ ಪುಡಿ ಬಳಸ್ತಾ ಇಲ್ಲ, ಏನೂ ಇಲ್ಲ. ಜಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೋತಾ ಇರೋದು. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಅದು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಹೆಚ್ಚಿಟ್ಟಿರೋವಂಥ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲದನ್ನು ಹಾಕ್ಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ಸಾಲ್ಟ್ ಹಾಕ್ಕೊಂಡು ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಮುಳುಗುವಷ್ಟು ಹಾಕಿದ್ರೂ ಸಾಕು, ಇಲ್ಲ ಸ್ವಲ್ಪ ಜಾಸ್ತಿ ಹಾಕೋತೀನಿ ಅಂದರೂ ಹಾಕೋಬೋದು. ನೀವು ಹಿಂಗೆ ರೈಸ್ಗೆ ಮಾಡ್ಕೋತೀರಾ, ಮುದ್ದೆಗೆ ಮಾಡ್ಕೋತೀರಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಸೊ ಅದಾದಮೇಲೆ ನೀರನ್ನು ಸೇರಿಸ್ಕೊಂಡಾದಮೇಲೆ ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂ ಎರಡರಿಂದ ಮೂರು ವಿಷಲ್ ಇಲ್ಲ ಅಥವಾ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸೊ ನಾನಿಲ್ಲಿ ಒಂದು ನಾಲ್ಕು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಸೊ ನೋಡ್ಬೋದು, ನಾನು ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡಿದ್ದೆ. ಸೊ ಇವಾಗ ಈ ನೀರನ್ನು ನಾನು ಸಪ್ರೇಟ್ ಮಾಡ್ಕೋತೀನಿ. ಸೊ ಏಕೆಂದರೆ ನಮಗೆ ಬೇಳೆ ಎಲ್ಲ ಮಸಿಯೋದಕ್ಕೆ ಆಗೋದಿಲ್ಲ, ಈ ನೀರಿದ್ದರೆ ನಮಗೆ ಚೆನ್ನಾಗಿ ಬೇಳೆ ಮಸಿಯೋಕ್ಕಾಗಲ್ಲ. ಹಾಗಾಗಿ ನಾನು ನೀರನ್ನು ಸಪ್ರೇಟ್ ಮಾಡ್ಕೋತೀನಿ. ಸೊ ಅದಾದಮೇಲೆ ಬೇಳೆ ಸೊಪ್ಪು ಎಲ್ಲ ಮಸ್ತಾದಮೇಲೆ ನಾವು ನೀರನ್ನು ಹಾಕ್ಕೊಬೋದು. ಸೊ ನೋಡ್ಬೋದು ಈ ರೀತಿ ಚೆನ್ನಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಇದನ್ನು ಸಪ್ರೇಟಾಗಿ ನೀರು ತಕ್ಕೊಂಬಿಡೋಣ. ಸೊ ನೀರು ತಕ್ಕೊಳ್ಳೋದ್ರಿಂದ ನಮಗೆ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ನಿಮ್ಮ ಹತ್ರ ಸ್ಟೇನರ್ ಇದ್ದರೆ ಸ್ಟೇನರಲ್ಲೂ ನೀವು ತಕ್ಕೋಬೋದು, ಬಟ್ ನನಗೆ ಈ ರೀತಿ ರೂಢಿ ಇದೆ. ಸೊ ಹಾಗಾಗಿ ಈ ರೀತಿ ನಾನು ತೆಕ್ಕೋತಾ ಇದ್ದೀನಿ. ಇಲ್ಲ ಸ್ಟೇನರ್ ಇರುತ್ತಲ್ಲ ನಿಮ್ಮ ಹತ್ರ ಸೊಪ್ಪು ಬಸಿಯೋದು, ಸೊ ಅದು ಅದರಲ್ಲಿ ನೀವು ನೀರನ್ನು ಸಪ್ರೇಟ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ಇಲ್ಲ ಸೊಪ್ಪನ್ನು ರುಬ್ಬಿ ಮಾಡೋರು ಇರ್ತಾರೆ, ಬಟ್ ಪಾಲಕ್ ಸೊಪ್ಪಾಗಿರೋದ್ರಿಂದ ರುಬ್ಬಿದ್ರೆ ತುಂಬ ನೈಸ್ಗಾಗ್ಬಿಡುತ್ತೆ ಅದು, ಅದು ತಿನ್ನೋಕ್ಕೆ ಟೇಸ್ಟು ಸಿಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ಹಾಗೆ ಮಸ್ತ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಬೇಳೆ ನಾನು ಸೌಟಲ್ಲೇ ಇದನ್ನು ಮಸ್ಕೋತಾ ಇದ್ದೀನಿ. ಏಕೆಂದರೆ ತುಂಬ ಚೆನ್ನಾಗಿ ಬೆಂದಿರೋದ್ರಿಂದ ಚೂ ಬೇಗ ಮಸ್ತೋಗುತ್ತದು. ಸೊ ನಿಮಗೆ ಮಸಿಯೋ ಕೋಲಿದ್ದರೆ ಮಸಿಯೋ ಕೋಲಲ್ಲೂ ಚೆನ್ನಾಗಿ ಮಸ್ಕೋಬೋದು. ಸೊ ನನ್ನ ಹತ್ರ ಮಸಿಯೋ ಕೋಲಿಲ್ಲ, ಹಾಗಾಗಿ ಸೌಟಲ್ಲೇ ಮಸ್ಕೋತಾ ಇದ್ದೀನಿ. ಸೊ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ದಾಲ್ ಟೈಪ್ಗೆ ಬರಬೇಕು. ಸೊ ಇವಾಗ ಇದಕ್ಕೆ ನಮಗೆ ಬೇಕು ಅಂದರೆ ಖಾರ ಉಪ್ಪು ಎಲ್ಲ ನೋಡಿಕೊಂಡು ಸ್ವಲ್ಪ ಖಾರ ಬೇಕು ಅನಿಸಿದ್ರೆ ಚಿಲ್ಲಿ ಪೌಡರು ಮತ್ತು ಅರ್ಶಿನ ಎಲ್ಲದನ್ನು ಹಾಕ್ಕೋಬೋದು. ನಾನು ಇವಾಗ ಸ್ವಲ್ಪ ಅರ್ಶಿಣನ ಹಾಕ್ತಾಯಿದ್ದೀನಿ. ಸೊ ಅರ್ಶಿನ ಹಾಕ್ಕೊಂಡು ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಇವಾಗ ಇದಕ್ಕೆ ಒಂದು ಸಣ್ಣ ಒಗ್ಗರಣೆ ಕೊಟ್ಟರೆ ಆಯಿತು. ಸೊ samber ರೆಡಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಿಂಗು ಹಾಕಬೇಕು. ಸೊ ಹಿಂಗು ಒಗ್ಗರಣೆ ಹಾಕೋದ್ರಿಂದ ಸಖತ್ತು ಟೇಸ್ಟ್ ಬರುತ್ತೆ. ಸೊ ಆ ಹಿಂಗು ಘಮ ಇರುತ್ತಲ್ಲ, ಸೊ ಹಿಂಗು ಘಮ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಒಂದು ಸಲ ಟ್ರೈ ಮಾಡಿ ನೀವು. ಹಾಗೆ ಬೇಳೆ ಬೆಂದಿರೋ ನೀರನ್ನು ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಕೂಡ ಇವಾಗ ಹಾಕೋತಾ ಇದ್ದೀನಿ. ಸೊ ನೋಡಿಕೊಂಡು ನಮಗೆ ಎಷ್ಟು ತೆಳು ಬೇಕು ಗಟ್ಟಿ ಬೇಕು ನೋಡಿಕೊಂಡು ನೀವು ನೀರನ್ನು ಸೇರಿಸ್ಕೋಬೋದು. ಸೊ ನಾನಿಲ್ಲಿ ಬೇಳೆ ಬೇಯೋಕ್ಕೆ ಎಷ್ಟು ನೀರು ಹಾಕಿದ್ದೆ, ಸೊ ಅಷ್ಟೇ ನೀರಲ್ಲಿ samber ರೆಡಿ ಆಗೋಯ್ತು. ಸೊ ನೋಡ್ಬೋದು. ಸೊ ನಿಮಗಿನ್ನೂ ತೆಳುವಾಗಿ ಬೇಕು ಅಂದರೂ ಕೂಡ ಮಾಡ್ಕೋಬೋದು. ತೆಳುವಾಗಿ ಮಾಡಿಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಗಟ್ಟಿನೇ ಸಾಕು ಅಂತ ಹೇಳಿದ್ರೆ ಸೊ ಗಟ್ಟಿಯಾಗಿ ಪಪ್ಪು ಥರ ಮಾಡಿಕೊಂಡು ತಿನ್ಬೋದು. ಸೊ ಇವಾಗ ಒಂದು ಇದಕ್ಕೆ ಸಣ್ಣ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಜಸ್ಟ್ ಸಾಸಿವೆ, ಕರಿಬೇವು ಮತ್ತು ಹಿಂಗು, ಸೊ ಇದಿಷ್ಟನ್ನು ಸೇರಿಸ್ಕೊಂಡು ಒಂದು ಸಣ್ಣ ಒಗ್ಗರಣೆ ಹಾಕ್ಕೋತೀನಿ. ಸೊ ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆನೂ ಹಾಕ್ಬೋದು. ಸೊ ನನ್ನ ಹತ್ರ ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಸೊ ಅದಕ್ಕೆ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕೋದ್ರಿಂದ ಸಖತ್ತಾಗಿರುತ್ತೆ. ಸೊ ನೋಡಿ ಟ್ರೈ ಮಾಡಿ. ಹಾಗೆ ನಾನು ಇದನ್ನು ಮುದ್ದೆ ಜೊತೆಗೆ ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನ ಮುದ್ದೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ.
ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ಸಿಂಪಲ್ಲಾಗಿ ಒನ್ ಪಾಟ್ samber ಥರ ಮಾಡ್ಕೋಬೋದು. ಸೊ ನಾನು ಇದಕ್ಕೆ ಮುದ್ದೆನ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ, ಪ್ಲೀಸ್ support ಮಾಡಿ. ಸಪೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಸ ಶೇರ್ ಮಾಡಿ. ಸೊ ಅವರು ಕೂಡ ನೋಡಿ support ಮಾಡಲಿ, subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ support ನನಗೆ ತುಂಬ ಮುಖ್ಯ ಆಗುತ್ತೆ. ಸೊ ನಿಮ್ಮ ಎಲ್ಲರ ಪ್ರೀತಿ ಗಳಿಸೋಕ್ಕೆ ನಾನು ಖಂಡಿತವಾಗ್ಲೂ ಪ್ರಯತ್ನ ಮಾಡ್ತೀನಿ. ಸೊ ಹಾಗೆ ಅದೆಲ್ಲ ಆದಮೇಲೆ ಊಟ ಎಲ್ಲ ಆಯಿತು. ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಬೇಕಿತ್ತು. ಸೊ ಹೊರಗಡೆ ಹೋಗಬೇಕು ಅಂತ ನಾವು ಎಲ್ಲ ರೆಡಿ ಆದ್ವಿ. ಸೊ ಅಷ್ಟೊತ್ತಿಗೆ ಮಳೆ ಶುರುವಾಯಿತು. ಒಂದು ಐದು ಐದು ಗಂಟೆಯಿಂದ ಶುರುವಾಯಿತು ಸಂಜೆ. ಐದು ಗಂಟೆಯಿಂದ ಮಳೆ ಶುರುವಾಗಿದ್ದರಿಂದ ಸೊ ನಮಗೆ ಹೊರಡೋಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಎಲ್ಲ ಬೆಳಗ್ಗೆನೇ ಫ್ರೆಶಪ್ ಎಲ್ಲ ಆಗಿದ್ವಿ. ಸೊ ಈಗಲೂ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶಪ್ ಆಗಿ ರೆಡಿ ಆದ್ವಿ. ಸೊ ಈಗ ನೋಡ್ಬೋದು, ಮಳೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ಓಡಾಡ್ತಾ ಇದ್ದೀವಿ. ಮಳೆ ಅಂತೂ ನಿಲ್ತಾ ಇಲ್ಲ. ಸರಿ, ಛತ್ರಿನಾದ್ರು ತೊಗೊಂಡು ಹೋಗೋಣ, ಕಾರಲ್ಲಿ ಹೋಗೋದಲ್ವ, ಛತ್ರಿ ಏನಾದರೂ ತೊಗೊಂಡು ಹೋಗೋಣ ಕಾರ್ವರೆಗೂ ಅಂತ ಹೇಳ್ಬಿಟ್ಟು ಛತ್ರಿ ಹಿಡ್ಕೊಂಡು ನಿಂತ್ಕೊಂಡು ಹಾಗೆ ಒಂದು ಸಣ್ಣ ವೀಡಿಯೋನ ಮಾಡ್ಕೊಂಡ್ವಿ. ಸೊ ಇವತ್ತು ನಾವು ಹೋಗ್ತಾ ಇರೋದು ನಮ್ಮ ರಿಲೇಷನ್ ಒಬ್ಬರು ಮನೇಲಿ ಮನೆ ದೇವರನ್ನ ಕರೆಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಸೊ ಸಂಜೆ ಟೈಮು ಆಲ್ಮೋಸ್ಟ್ ಇದು ಮಂಡೇ ವ್ಲಾಗ್ ಅನ್ಕೋತೀನಿ. ಸೊ ಸೋಮವಾರದ ದಿನ ದೇವ್ರನ್ನ ಕರೆಸಿದ್ರು. ಸೊ ದೇವ್ರನ್ನ ಅವ್ರ ಮನೆ ದೇವರು ಅಂದರೆ ನಮ್ಮ siddapaji ದೇವ್ರನ್ನ ಕರೆಸಿದ್ರು, kandaya ಎಲ್ಲ ತರಿಸಿದ್ರು. ಸೊ ಹಾಗಾಗಿ ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಏನೊಂದು ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ ಅಷ್ಟೇ. ಸೊ ಇಲ್ಲಿ ಹತ್ತಿರದಲ್ಲೇ ಇರುವಂಥ ಅದು. ಸೊ ಒಂದು ಚೀನ್ಕುಪ್ಪೆ ಅನ್ನೋ ಊರು ಬರುತ್ತೆ. ಸೊ ಅಲ್ಲಿ ಅಲ್ಲಿಗೆ ಹೊರಟಿರುವಂಥದ್ದು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಅಷ್ಟೇ. ಸೊ ನ ಅಲ್ಲಿಂದ ಅಲ್ಲಿಗೆ ಜರ್ನಿ ಆಗೋದು. ಸೊ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಸೊ ಸ್ಟಾರ್ಟ್ ಮಾಡಿದೆ. ಸೊ ಇನ್ನು ಅಡುಗೆ ಎಲ್ಲ ಇತ್ತು. ಸೊ ಅಡುಗೆದೆಲ್ಲ ಏನು ನನಗೆ ಟೆನ್ಷನ್ ಇರಲಿಲ್ಲ. ಸರಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ, ತುಂಬ ಮಳೆ. ಬಟ್ ಅವರು ದೇವ್ರ ತರಿಸೋರು ಕೂಡ ಆ ಮಳೆಯಲ್ಲೇ ಎಲ್ಲದನ್ನು ರೆಡಿ ಮಾಡಿ, ದೇವ್ರನ್ನ ರೆಡಿ ಮಾಡಿ ಎಲ್ಲದನ್ನು ತೊಗೊಂಬಂದರು. ಸೊ ನಿಜವಾಗ್ಲೂ ಅದೆಲ್ಲ ತುಂಬ ಬೇಜಾರಾಗುತ್ತೆ. ಈ ರೀತಿ ನಾವೇನೋ ಮನೇಲಿ ಒಂದು ದೇವ್ರು ಮಾಡ್ತಾಯಿದ್ದೀವಿ, ಏನೋ ಒಂದು ಮಾಡ್ತಾಯಿದ್ದೀವಿ ಅಂದಾಗ ಅಟ್ಲೀಸ್ಟ್ ಮಳೆ ಬಂದು ನಿಂತುಬಿಟ್ರೆ ಅದು ಒಂಥರ ಖುಷಿ ಆಗುತ್ತೆ. ಸೊ ಮಳೆ ಜಡಿ ಹಿಡ್ದಂಗೆ ಹಿಡಿದುಬಿಟ್ರೆ ನಾವು ಏನು ಮಾಡೋಕ್ಕೂ ಮನಸ್ಸೇ ಬರಲ್ಲ. ಸೊ ಹಾಗಿದ್ಬೇಕಾದ್ರೆ ನಿಜವಾಗ್ಲೂ ಆಲ್ಮೋಸ್ಟ್ ಆ ಮಳೆಲೇ ಎಲ್ಲನೂ ರೆಡಿ ಮಾಡಿಕೊಂಡು ಬಂದರು. ಸೊ ಅದು ಖುಷಿ ಆಯಿತು. ಬಟ್ ಮಳೆ ಅಂತೂ ಬಿಡಲೇ ಇಲ್ಲ. ಅವತ್ತು ನೈಟ್ ಫುಲ್ಲು ಮಳೆ, ಐದು ಗಂಟೇಲಿ ಶುರುವಾಗಿದ್ದು ಸೊ ಫುಲ್ಲು ಒಂದು ಹನ್ನೊಂದು ಗಂಟೆವರೆಗೂ ಫುಲ್ ಮಳೆ ಬಂತು.
ನಿಜವಾಗ್ಲೂ ತುಂಬ ಕಷ್ಟ ಆಯಿತು. ದೇವ್ರನ್ನ ಏನಂದರೆ ನಾವು ದೇವಸ್ಥಾನದಿಂದ ದೇವ್ರನ್ನ ತರಿಸಿರ್ತೀವಲ್ವ, ಸೊ ಒಂದು ನೀರಿರೋ ಕಡೆ ಹೋಗಿ ಅದನ್ನು ದೇವ್ರನ್ನ ಚೆನ್ನಾಗಿ ತೊಳೆದು ಅಭಿಷೇಕ ಎಲ್ಲ ಮಾಡಿ ಹೂವಿನ ಅಲಂಕಾರ ಎಲ್ಲ ಮಾಡಿ ದೇವ್ರನ್ನ ಮನೆಗೆ ಕರ್ಕೊಂಬರುವಂಥದ್ದು. ಸೊ ಇದೆಲ್ಲ ಪ್ರೊಸೆಸ್ ಇರುತ್ತೆ. ಸೊ ಪ್ರೋಸೆಸ್ ಎಲ್ಲ ಮುಗಿಯೋಷ್ಟರಲ್ಲಿ ಒಂದು ಎರಡು ಮೂರು ಅವರಂತೂ ಆಗುತ್ತೆ. ಆ ಎರಡು ಮೂರು ಅವರು ಫುಲ್ಲು ಮಳೆಯಲ್ಲೇ ನೆಂದು, ಸೊ ಮಳೆಯಲ್ಲೇ ನೆನ್ಕೊಂಡು ಪೂಜೆನ ಮಾಡ್ಕೊಂಬಂದಿದ್ದಾಯಿತು. ಬಟ್ ನಾನು ಹೋಗಲಿಲ್ಲ, ಯಾಕೆ ಅಂದರೆ ನನಗೆ ಹೋಗೋ ಥರ ಇರಲಿಲ್ಲ. ಸೊ ಆಲ್ಮೋಸ್ಟು ನನ್ನ ಮಂತ್ಲಿ ಹೆಣ್ಮಕ್ಳು ಪ್ರಾಬ್ಲಮ್ಸ್ ಇರ ಇದ್ದಿರುತ್ತಲ್ಲ, ಸೊ ಹಾಗಾಗಿ ನಂದು ಫೋರ್ತ್ ಡೇ ಆಗಿತ್ತು. ಸೊ ಫೋರ್ತ್ ಡೇ ಆದರೂ ಕೂಡ ಸುಮ್ಮನೆ ಅಲ್ಲೆಲ್ಲ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ನಾನು ಹೋಗಿರಲಿಲ್ಲ. ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ಇಬ್ಬರು ಹೋದರು. ನಾನು ಅವ್ರ ಮನೆ ಹತ್ರ, ನಮ್ಮ ರಿಲೇಷನ್ ಮನೆ ಏನಿದೆ, ಸೊ ಅಲ್ಲಿ ಒಂದು ಕಡೆ ಕೂತ್ಕೊಂಡಿದ್ದೆ. ಸುಮ್ಮನೆ ಅವರು ಪಾಪ ಎಷ್ಟೆಲ್ಲ ಖರ್ಚು ಮಾಡಿ ಮಾಡ್ತಾಯಿರ್ತಾರೆ, ಬಟ್ ನಾವು ಅಲ್ಲೋಗಿ ಇದೆಲ್ಲ ಮಾಡೋದು ತಪ್ಪಾಗತ್ತೆ. ಸೊ ಹಾಗಾಗಿ ನಾನು ಹೋಗಲಿಲ್ಲ. ಸೊ ಹೋಗಲಿಲ್ಲ, ಮನೆ ಹತ್ರನೇ ಕೂತ್ಕೊಂಡು ದೇವರು ಬರೋವರೆಗೂ ಕಾಯ್ಕೊಂಡು ಫೋನ್ ನೋಡಿಕೊಂಡು ಸ್ವಲ್ಪ ಹರಟೆ ಹೊಡ್ಕೊಂಡು ಸುಮ್ಮನೆ ಕೂತಿದ್ದಾಯಿತು. ಸೊ ಇವಾಗ ನೋಡಿ ದೇವ್ರನ್ನ ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಕಡೆ ತೋಟದ ಹತ್ರ, ಅಂದರೆ ಒಂದು ನೀರಿರೋ ಕಡೆ ಹೋಗಿ ಗಂಗೆ ಪೂಜೆ ಮಾಡಿ ಫಸ್ಟು, ಆನಂತರ ದೇವ್ರನ್ನೆಲ್ಲ ತೊಳೆದು ದೇವ್ರಿಗೆ ಅಭಿಷೇಕ ಮಾಡಿ, ಸೊ ಅಭಿಷೇಕ ಎಲ್ಲ ಮಾಡಿ ಅವು ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡಿಕೊಂಡು ಮತ್ತು ಮಡಿ ಹಾಸ್ಕೊಂಡು ಕರ್ಕೊಂಬರ್ತಾರೆ ದೇವರನ್ನ.
ಹಾಯ್ ಫ್ರೆಂಡ್ಸ್, ಸೊ ಇಲ್ಲಿ ಬಂದ್ವಿ. ನಮ್ಮ ರಿಲೇಷನ್ ಮನೇಲಿ ದೇವ್ರು ಕರೆಸ್ತಾ ಇದ್ದಾರೆ, ಮನೆ ದೇವರು. ಸೊ ಅಲ್ಲಿಗೆ ಬಂದ್ವಿ. ಮಳೆ ಅಂತೂ ಬಿಡ್ತಾನೆ ಇಲ್ಲ. ನಾಲ್ಕು ಗಂಟೆಗೆ ಶುರುವಾಗಿದ್ದು ಮಳೆನೇ ಬಿಡ್ತಾ ಇಲ್ಲ. ಸೊ ನಾನಿಲ್ಲಿ ಒಂದು ಕಡೆ ಚೇರ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀನಿ. ದೇವರು ದೇವರೆಲ್ಲ ತೊಳೆದು ಮತ್ತು ಅದಕ್ಕೆ ಅಭಿಷೇಕ ಎಲ್ಲ ಮಾಡಿ ಅಲ್ಲಿಂದ ತೊಗೊಂಡು ಬರೋದು ಲೇಟ್ ಆಗುತ್ತೆ. ಅಲ್ಲಿ ದೇವಸ್ಥಾನದ ಹತ್ರ ಹೋಗಿದ್ದಾರೆ. ಸೊ ನಾನಿಲ್ಲಿ ಮನೆ ಹತ್ರನೇ ಒಂದು ಕಡೆ ಕೂತಿದ್ದೀನಿ. ಸೊ ತುಂಬ ಸಿಕ್ಕಾಪಟ್ಟೆ ಮಳೆ, ತುಂತುರು ಮಳೆ ಬೀಳ್ತಾನೆ ಇದೆ. ಬಟ್ ಈ ಮಳೆಯಲ್ಲಿ ದೇವರು ತರೋದು ತುಂಬ ಅಂದರೆ ತುಂಬಾ ಕಷ್ಟ. ಸೊ ಇವಾಗ ಹೋಗಿದ್ದಾರೆ, ಬರ್ತಾ ಇದೆ ಆಲ್ರೆಡಿ. ಸುಮಾರು ಒಂದು ಐದೂವರೆಲಿ ಹೋಗಿದ್ದು, ಐದೂವರೆಯಲ್ಲಿ ಎಲ್ಲ ರೆಡಿ ಮಾಡೋಕ್ಕೆ ಹೋಗಿ ತಗೊಂಡೋಗಿದ್ದು ದೇವರು. ಸೊ ಇನ್ನೂ ಬಂದಿಲ್ಲ. ಈಗ ಎಂಟು ಗಂಟೆ, ಆಲ್ಮೋಸ್ಟ್ ಎಂಟು ಗಂಟೆ ಆಗ್ತಾ ಬರ್ತಾ ಇದೆ. ಸೊ ಇನ್ನೂ ಬಂದಿಲ್ಲ. ನಾನು ವೆಯ್ಟ್ ಮಾಡ್ತಾ ಒಬ್ಬಳೇ ಕೂತಿದ್ದೀನಿ. ಸೊ ನಾನು ಅಲ್ಲಿಗೆ ಹೋಗಂಗಿರಲಿಲ್ಲ, ಹಂಗಾಗಿ ನಾನು ಹೋಗಲಿಲ್ಲ. ಸೊ ನಂದು ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತಲ್ಲ, ಸೊ ಹಾಗಾಗಿ ನಾನು ಹೋಗಲಿಲ್ಲ. ಜಸ್ಟು ಹಾಗೆ ಇಲ್ಲಿ ಸುಮ್ಮನೆ ಕೂತಿದ್ದೀನಿ, ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ, ತುಂಬ ಇವತ್ತಂತೂ ತುಂಬ ಚಳಿ ಆಗ್ತಾಯಿದೆ. ಸೊ ಕೇಳಿಸ್ತಾ ಇರ್ಬೋದು, ತಮಟೆ ಸೌಂಡೆಲ್ಲ ಬರ್ತಾ ಇದೆ. ಸೊ ಆದಷ್ಟು ನಾನು ಮಳೇಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆದಷ್ಟು ನೋಡ್ತೀನಿ, ಕ್ಯಾಪ್ಚರ್ ಮಾಡ್ಕೊಳ್ಳೋದಾದರೆ ಖಂಡಿತ ಕ್ಯಾಪ್ಚರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, subscribe ಮಾಡಿಕೊಂಡು ವಿಡಿಯೋನ ನೋಡಿ. ಬನ್ನಿ ಈಗ ದೇವ್ರು ಬರ್ತಾ ಇದೆ, ಆದಷ್ಟು ನಾನು ಕ್ಯಾಪ್ಚರ್ ಮಾಡ್ತೀನಿ, ನೋಡಿ ಹೇಗಿರುತ್ತೆ ಅಂತ.
ನಾನು ವಿಡಿಯೋ ಮಾಡ್ಕೋತಾ ಇದ್ದೆ. ಸೊ ಅಷ್ಟರಲ್ಲಿ ದೇವರು ಬರ್ ಎಲ್ಲ ಮಡಿ ಹಾಸ್ಕೊಂಡು ಬರೋಕ್ಕೆ ಶುರುವಾಯಿತು. ಸೊ ಅದನ್ನೇ ನೋಡಿಕೊಂಡು ನಿಂತಿದ್ವಿ. ಸೊ ಇಲ್ಲಿ ನೋಡ್ಬೋದು, ಹಳ್ಳಿ ಜನ ಎಲ್ಲ ಛತ್ರಿಗಳಿಟ್ಕೊಂಡು ಎಷ್ಟು ಜನ ಬಂದು ಸೇರ್ತು ಅಂದರೆ ಒಂದು ಒಬ್ಬರೂ ಇರಲಿಲ್ಲ ಜನ. ಮಳೆ ಅಂತ ಎಲ್ಲ ಅವ್ರವ್ರ ಮನೆ ಸೇರ್ಕೊಂಡ್ಬಿಟ್ಟಿದ್ರು. ದೇವ್ರು ಬರ್ತಾ ಇದ್ದಂಗೆ ಛತ್ರಿ ಹಿಡ್ಕೊಂಡು ಒಂದು ಚೀಲ ಹಾಕ್ಕೊಂಡು ತಲೆ ಮೇಲೆ ಎಲ್ಲ ದೇವ್ರನ್ನ ನೋಡೋಕ್ಕೆ ಬಂದರು. ಸೊ ಅದು ನಮ್ಗೆ ತುಂಬ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಮಳೆ ಬಂದು ತುಂಬಾ ಬೇಜಾರಾಯಿತು. ಸೊ ಮಳೆಯಲ್ಲೇ ಎಲ್ಲ ದೇವರು ಮಾಡೋ ಥರ ಆಯಿತು, ಏನು ಮಾಡೋಕ್ಕಾಗಲ್ಲ. ಸೊ ಹಾಗೆ ಪಟಾಕಿ ಎಲ್ಲ ಹೊಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ನಮ್ಮ ಮನೆ ದೇವರು siddapaji ಹಾಗೆ ಬಸಪ್ಪನ ಕರೆಸಿದ್ರು ನಮ್ಮ ರಿಲೇಷನ್ ಮನೇಲಿ. ಹಾಗೆ ರಾ ವಿಡಿಯೋ ಹಾಕ್ತೀನಿ, ಹಾಗೆ ನೋಡ್ತಾ ಇರಿ, ಹಾಗೆ support ಮಾಡಿ.
ಮಳೆಯಲ್ಲಿ ಫುಲ್ಲು ಮಳೇಲಿ ನೆನಿಬೇಕು ಮಳೇಲಿ ನೆನಿಬೇಕು ಅಂತ ಇದಲ್ಲ, ಅದಕ್ಕೆ
ಮಳೆ ಜೋರಾಗಿ ಬರ್ಲಿಲ್ಲ.
ಬತ್ತೈತಲ್ಲ, ಸಾಕಲ್ವಾ ಇಷ್ಟೇ?
ಇನ್ನೂ ಜೋರಾಗಿ.
ಸಾಕು ಅಷ್ಟೇ. ಅದೆಲ್ಲಿದು ಟವಲು?
ಅತ್ತೆ ಅತ್ತೆ ಅತ್ತೆ
ಆ ತೆಗಿ ತಲೆ ಮೇಲೆ ಬಟ್ಟೆ ಹಾಕೋಬಾರ್ದಂಗೆ.
ಹೋಯ್ತೆ ಬಸಪ್ಪ ಒಳಕ್ಕೆ.
ಹಾಯ್ ಫ್ರೆಂಡ್ಸ್, ಸೊ ಇವಾಗೆಲ್ಲ ಮುಗೀತು. ದೇವ್ರು ಕರ್ಸೋದು ಮತ್ತು ಅಲ್ಲಿ ಊಟ ಮಾಡೋದು. ಪಾಪ ಮಳೆ ತುಂಬ ಮಳೆ ಬಂದಿದ್ದರಿಂದ ಸರಿಯಾಗಿ ಊಟ ಮಾಡೋಕ್ಕೂ ಕೂಡ ಆಗಲಿಲ್ಲ. ಎಲ್ಲ ಅಲ್ಲಲ್ಲೇ ನಿಂತ್ಕೊಂಡು ಕೈಯಲ್ಲಿ ಇಟ್ಕೊಂಡು ಪ್ಲೇಟಲ್ಲಿ ತಟ್ಟೆಯಲ್ಲಿ ಇಟ್ಕೊಂಡು ಎಲ್ಲ ಹಾಗಾಗಿ ಊಟ ಮಾಡಿಕೊಂಡು ಬಂದ್ವಿ. ಸೊ ಏನು ಮಾಡೋಕ್ಕಾಗಲ್ಲ, ಮಳೆ ಬಂದಾಗ ಸಮ್ ಟೈಮ್ ಈ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಆದರೂ ಪೂಜೆ ಎಲ್ಲ ಚೆನ್ನಾಗಾಯಿತು. ನೋಡಿ, ನಮ್ಮ ಮನೆ ಗಡಿಯಾರ ನಿಂತೋಗಿದೆ, ಎರಡೂವರೆಗೆ ನಿಂತೋಗಿದೆ ಮಧ್ಯಾಹ್ನ. ಶೆಲ್ ಹಾಕ್ಬೇಕು ಅದಕ್ಕೆ, ನಿಂತೋಗಿದೆ. ಸೊ ಇವಾಗ ಒಂದು ಹತ್ತೂವರೆ ನಾವು ಬಂದಾಗ ಮನೆಗೆ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ subscribe ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಹಾಗೆ ಬಂದಿದ ತಕ್ಷಣ ನನ್ನ ಮಗ ಫುಲ್ ಮಲ್ಕೊಂಬಿಟ್ಟಿದ್ದಾನೆ. ಮಳೇಲಿ ಚೆನ್ನಾಗಿ ನೆಂದಿದ್ನಲ್ವಾ, ಸೊ ಫುಲ್ಲು ನೆನ್ಕೊಂಬ ನೆನ್ಕೊಂಡಿದ್ನಲ್ವ, ಸೊ ಒಂಥರ ಟಯರ್ಡ್ ಆಗಿದೆ ಅನಿಸುತ್ತೆ. ಸೊ ಮಲ್ಕೊಂಬಿಟ್ಟಿದ್ದಾನೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಹಾಗೆ ನೋಡ್ತಾ ಇರಿ, ಪ್ಲೀಸ್ subscribe ಮಾಡಿಕೊಂಡು ವಿಡಿಯೋನ ನೋಡಿ. ಬಾಯ್.